ತೊಗಟವೀರ ಕ್ಷತ್ರಿಯ ನೇಕಾರ ಬಂಧುಗಳಿಗೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಶುಭಾಶಯಗಳು. ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆ ಎರಡು ಸಾವಿರದ ಇಪ್ಪತ್ತರಿಂದ ಮೂವತ್ತರ ಅವಧಿಗೆ ಘೋಷಣೆಯಾಗಿದೆ. ಇದೇ ಜನವರಿ ತಿಂಗಳು ಇಪ್ಪತ್ತನೇ ಹನ್ನೆರಡನೇ ತಾರೀಕು ಭಾನುವಾರ ನಡೆಯಲಿದೆ. ಈ ಒಂದು ಚುನಾವಣೆಯಲ್ಲಿ ಎನ್ ಕೃಷ್ಣಪ್ಪನವರ ತಂಡ ಹನ್ನೊಂದು ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹನ್ನೊಂದು ಜನನೂ ಈ ಸ್ಪರ್ಧೆಯಲ್ಲಿ ವಿಶ್ವಾಸ ಇದೆ. ಹನ್ನೊಂದು ಜನಕ್ಕೂ ಸಮಾಜದ ಬಂಧುಗಳು ಸಹಕಾರ ನೀಡಿ ಎಲಿಜಿಬಲ್ ಒಂದು ಶೇ ಸೊಸೈಟಿಯ ಸದಸ್ಯರು ಮತ ನೀಡ್ತಾರಂತೇಳಿ ನನಗೆ ವಿಶ್ವಾಸ ಇದೆ. ಉತ್ತಮವಾದ ಕೆಲಸಗಳು ಮಾಡಿದ್ದಾರೆ. ಆದರೆ ಅವರಿಗೆ ಕಾಲಾವಕಾಶ ಈ ಸಾಕಾಗಲಿಲ್ಲ. ಒಂದು ಕೆಲವು ಒತ್ತಡಗಳಿಂದ ಅವರು ರಾಜೀನಾಮೆ ಕೊಡಬೇಕಾಯಿತು. ಮೂವತ್ತು ಅವಧಿಗೆ ಏನು ಕೃಷ್ಣಪ್ಪನವರ ತಂಡ ಗೆಲ್ತದಂತ ನನಗೆ ವಿಶ್ವಾಸ ಇದೆ. ಮುಂದಿನ ದಿನಗಳೆಲ್ಲ ಅವ್ರ ನೇತೃತ್ವದಲ್ಲಿ ಸೊಸೈಟಿನ ಅಭಿವೃದ್ಧಿ ಪಥದಲ್ಲಿ ಸಾಕ್ತದಂತೇಳಿ ಈ ಸಂದರ್ಭ ತಿಳಿಸ್ತಾ, ಇನ್ನೊಮ್ಮೆ ಇನ್ನೊಮ್ಮೆ ಮತ್ತೊಮ್ಮೆ ಎಲ್ಲ ಬಂಧುಗಳು ಹಾಗೂ ಸೊಸೈಟಿ ಎಲಿಜಿಬಲ್ ಸದಸ್ಯರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ತಮ್ಮ ಮತವನ್ನು ಎನ್ ಕೃಷ್ಣಪ್ಪನವರ ತಂಡಕ್ಕೆ ಮತವನ್ನು ನೀಡಿ ಜೈಗೆ ಜೈಗಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ನಾನು ದೇವಿ ಗೋವರ್ಧನ್ ಅಂತ ಟು ಎ ಕೆಟಗರಿಯಿಂದ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಎನ್ ಕೃಷ್ಣಪ್ಪನವರ ತಂಡದಲ್ಲಿ ಇದ್ದೀನಿ. ನನ್ನ ಗುರುತು ತೆರೆದ ಪುಸ್ತಕ. ದಯವಿಟ್ಟು ತಾವು ಬಂಧುಗಳೆಲ್ಲರೂ ಮತ್ತು ಎಲಿಜಿಬಲ್ ವೋಟರ್ಸ್ ಎಲ್ಲರೂ ಕೂಡ ನನ್ನ ತಂಡಕ್ಕೆ ತಮ್ಮ ಮತವನ್ನು, ಅತ್ಯಮೂಲ್ಯವಾದ ಮತವನ್ನು ಹಾಕಿ ನಮ್ಮ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡುತ್ತೇನೆ. ಧನ್ಯವಾದ.
ಸದಸ್ಯರಿಗೆಲ್ಲ ನಮಸ್ಕಾರ. ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದರ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರವರೆಗೆ ಚುನಾವಣೆ ನಡೆಯಲಿದೆ. ಹನ್ನೆರಡನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆಗೆ. ತಾವು ನಾನು ಕೃಷ್ಣಪ್ಪ ತಂಡದಲ್ಲಿ ಸ್ಪರ್ಧೆಯಾಗಿ ಇರ್ತೇನೆ. ನನ್ನ ಕ್ರಮ ಸಂಖ್ಯೆ ಎರಡು, ಗಣೇ ಕೆಂಪಟ್ಟಿ ಗಣೇಶ ಮೂರ್ತಿ ಅಂತ. ದಯವಿಟ್ಟು ಈ ನನಗೆ ನಮ್ಮ ತಂಡಕ್ಕೆ ಚ ಓಟ್ ಹಾಕಿ ನಮ್ಮನ್ನೆಲ್ಲ ಜಯಶೀಲರಾಗಿ ಗೆಲ್ಲಿಸ್ಕೊಡ್ಬೇಕಂತ ತಮ್ಮ ಸದಸ್ಯರಲ್ಲಿ ಹಾಗೂ ಬಂಧುಗಳಲ್ಲಿ ವಿನಂತಿ. ನಮಸ್ಕಾರ.
ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆಯು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತರ ಅವಧಿಗೆ ನಡೆಯಲಿದ್ದು, ಈ ಚುನಾವಣೆಯಲ್ಲಿ ಚಂದ್ರಮ್ಮ ಆದ ನಾನು ಸ್ಪರ್ಧಿಸಿದ್ದು ಮಹಿಳಾ ಮೀಸಲು ಸ್ಥಾನದಲ್ಲಿ.
ನನ್ನ ಗುರುತು ಕಣ್ಣು. ಆ ಗುರುತಿಗೆ ಮತವನ್ನು ನೀಡಲು ಸಹಕಾರ ಸಂಘದ ಸದಸ್ಯರಲ್ಲಿ ಸದಸ್ಯರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಕೃಷ್ಣಪ್ಪನವರ ತಂಡದಲ್ಲಿ ಸ್ಪರ್ಧಿಸಿದ್ದು, ನಮ್ಮ ತಂಡವನ್ನು ಗೆಲ್ಲಿಸಿಕೊಡಲು ತಮ್ಮಲ್ಲಿ ಕೋರುತ್ತಿದ್ದೇನೆ. ಕ್ರಮ ಸಂಖ್ಯೆ ಎರಡು ಕಣ್ಣಿನ ಗುರುತಕ್ಕೆ ಓಟನ್ನು ನೀಡಲು ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ.